ಹಿಂಗೆ ಬರ್ಬೇಕಂತ ಸೊ ಮೂರು ವರ್ಷದಿಂದ ಈ ತರ ಸಪ್ರೇಟ್ ಮಾಡ್ಬೇಕಂತ ತುಂಬಾ ಆಸೆ ಐತಿ ಅಂಡರ್ ವರ್ಲ್ಡ್ ಫುಲ್ ಟೋಟಲ್ ಅಂಡರ್ ವರ್ಲ್ಡ್ ನಾನು ಇಲ್ಲಿ ನಿಲ್ಸಿದೀನಿ ಎಲ್ಲಾ ಅಣ್ಣ ಫ್ಯಾಮಿಲಿ ತಂಗೆ ತುಂಬಾ ಇಸ್ವರಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಇಡೀ ನನ್ನ ತಂಡ ಇದೆ ಇಲ್ಲ ಇವತ್ತು ನಮ್ಮ ರಂಜಿತ್ ಆಗಿರ್ಬೋದು ರಂಜಿತ್ ಬಾ ರಂಜಿತ್ ಇಲ್ಲಿ ಇವರು ತುಂಬಾ ನನಗೋಸ್ಕರ ಬೆಂಬಲವಾಗಿದ್ದೆ ಇವತ್ತು ನನ್ನ ಜೊತೆಗೆ ನನ್ನ ತಮ್ಮ ಏನೋ ವಿಶ್ವಜಿ ಅಂತ ಇವತ್ತು ಅವ್ರ ತಂದೆ ತಾಯಿ ಬಂದಿದ್ದಾರೆ ಎಲ್ರು ನನ್ನ ಜೊತೆಗೆ ನಿಂತ್ಕೊಂಡು ಬ್ಯಾಟ್ಸ್ಮನ್ ಒಳ್ಳೆ ಆಗಿರ್ಬೋದು ಆಮೇಲೆ ಎಲ್ರು ಎಲ್ರು ಇದನ್ನ ನಂದೇನಿಲ್ಲ ಎಲ್ಲ ನನ್ನ ಜೊತೆಗೆ ನಿಂತ್ಕೊಂಡು ಬಿರಿಮ್ ಸೂರಿ ಅನ್ನೋದು ಒಂದು ಅಷ್ಟೇ ಗೊತ್ತಿರೋದು ನನ್ನ ಹಿಂದೆ ಎಲ್ಲರೂ ಶ್ರಮ ಬಿದ್ದಿದ್ದಾರೆ ಇವತ್ತು ಏನೇ ಸೇರ್ಬೇಕಂದ್ರೆ ತಾಯಿ ಆಗಿರ್ಬೋದು ನನ್ನ ಇನ್ಬೆಟ್ಟು ಎಲ್ಲ ಆಗಿರ್ಬೋದು ಹೃದಯದಲ್ಲಿ ಅಭಿಮಾನಿ ದೇವರುಗಳು ಸಹ ತುಂಬಾ ಹೆಲ್ಪ್ ಮಾಡಿದ್ದಾರೆ ನನ್ನ ನನ್ನ ಜೊತೆಗೆ ನಿಂತ್ಕೊಂಡು ಯಾವುದೇ ಒಂದು ಪ್ರಮೋಷನ್ ಆಗಿರ್ಬೋದು ಏನೊಂದು ಜಸ್ಟ್ ನೈಟ್ ಒಂದು ಫೋನ್ ಮಾಡಿದ್ರು ನನ್ನ ಬೆಂಬಲ ನಿಂತಿದ್ದಾರೆ ಸಂಭ್ರಮ ತುಂಬಾ ನಿಂತ್ಕೊಂಡು ಅವರು ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಇಡೀ ನನ್ನ ಫ್ಯಾಮಿಲಿ ಏನೇ ಆಗಲಿ ಒಂದು ಅನೌನ್ಸ್ ಮಾಡ್ಬಿಡ್ತೀನಿ ಏನು ಅಂದ್ರೆ ರಾಖಿ ಸ್ಟಾರ್ ಇದಾರೆ ಚೈನಿಂಗ್ ಸ್ಟಾರ್ ಇದ್ದಾರೆ ನೆಕ್ಸ್ಟ್ ಒಂದು ಕ್ರಿಯೇಟ್ ಆಗುತ್ತೆ ಸೂರ್ಯನ ಹೆಸರ ಜೊತೆಗೆ ಫೀಲಿಂಗ್ ಸ್ಟಾರ್ ಅಂತ ಕ್ರಿಯೇಟ್ ಆಗಲಿ

ಆ ಏನೋಚಿ ಪಾತ್ರ ಅಲ್ಲ ಅಲ್ವಣ್ಣ ನಿನ್ ವಿಚಾರಗಳು ನಿನ್ ಬದಾನೆ ಅಲ್ಲಿ ಎಲ್ಲಾ ಖುಷಿ ಹೊಡಿತಾರೆ ಹೀರೋ ಬರ್ಬೇಕು ಇವರು ಹೀರೋ ಎಲ್ರು ಎಲ್ಲರೂ ತುಂಬಾ ಇವರು ಬಂದು ಎಲ್ರು